ತಗೊಂಡ್ ಹೋಗೋಣ, ಐದ್ ಸಾವಿರ ಹೆಚ್ಚು ಹಾಕಿ ಐದ್ ಸಾವಿರ ಕಮ್ಮಿ ಹಾಕ ಕಂಡಿಲ್ಲ.
ಬೇಡ ಬೇಡ ನಂಗೆ ಎಷ್ಟು ಬೇಡ
ಕೊಡೋಣ ನೋಡ
ಕಿತ್ತಾಕ್ಬಾರ್ದಲ್ಲ ಒಂದ್ ವ್ಯವಹಾರದಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ದಣ್ಣ.
ಅಂದಿದ್ ಕೊಡ್ರಿ ಕೊಡ್ರಿ ನೋಡಕ್ಕೆ ಕೊಡ್ರಿ ಅಂದಿದ್ ಅಂದಿದ್.
ಯಾವ್ರವ್ರು ಗೌಡ್ರು? ಯಾವ್ರವ್ರು
ಅಣ್ಣ ಒಂದ್ ನಿಮಿಷ ಹೇಳ್ತೀನಿ ಕೇಳು. ಈಗ ಒಂದ್ ಯಾವ್ದೇ ಒಂದ್ ವ್ಯವಹಾರಕ್ಕೆ ನೀನು ಮುಂದಿನ ಮನೆಗೆ ಹೋಗಿರ್ತೀಯ, ಅಲ್ಲೂ ಕಿತ್ತಾಕಕ್ಕೆ ಇಷ್ಟ ಪಡ್ಬಾರ್ದು.
ಇವ್ ತಗೋತಾ ಇರೋದು? ವ್ಯಾಪಾರ ಏನು ಬೆಲೆ?
ಈಗ ಒಬ್ರು ಬುದ್ಧಿವಂತರೇ ಆಗಿರ್ಲಿ ಯಾರೇ ಆಗಿರ್ಲಿ.
ಅವು ಒಂದು ಹತ್ತು ಹೇಳ್ತಾವ್ರೆ,
ಏ ಕೊಡಯ ನೀನು ಚಿಕ್ಕಂದ್ರೆ
ಹಾಂ,
ನಾವ್ ಎಂಬತ್ ಸಾವಿರ ಕೇಳ್ತಾ ಇದೀವಿ, ಕೊಡ್ತಾ ಇಲ್ಲ.
ಹ್ಞೂ ಅದ ಯಾರು ಕಂಡಿಲ್ಲ ಬಿಡಣ್ಣ.
ನೀವು ಯಾವ್ರವರು? ನೀವು ಯಾವ್ರವರು?
ಇಸ್ಕೊಂಡು
ಈಗ ತೊಂಬತ್ ಸಾವಿರಕ್ಕೆ ಮಾರ್ತಿದ್ವು, ಎಂಬತ್ ಸಾವಿರಕ್ಕೆ ಮಾರ್ತಿದ್ವು, ಯಾರು ಕಂಡಿಲ್ಲ.
ಅಣ್ಣ ದನ ಮುಂದಕ್ ಬರ್ಬೇಕ ಹೊರತು ಹಿಂದಕ್ ಬರಕಿಲ್ಲ. ದನ ದಿವಸ
ಆ ಯಾವ ಏನು ಮಾಡಕ್ಕಾಗಲ್ಲ.
ಹಿಂದಕ್ ಬರೋದು ಯಾರು ಗೊತ್ತಣ್ಣ? ನಾನ್ ದನ ಬೇಕಿಲ್ಲ, ಇವತ್ ಮಾರ ಕೊಡ್ಬೇಕು, ದರ್ದ್ರ ಮಾರ ಕೊಡೋಣ.
ಓ ಒಂದ್ ಮಾ ಕೊಡ್ಲೇಬೇಕು, ಏನು ಮಾಡಕ
ಅಯ್ಯೋ ಈಗ ಕೇಳ್ರಿ,
ಯಾಕೆ ಮುಂದಕ್ ಬರ್ತೀನಿ?
ಅಣ್ಣ.
ನಿಮ್ ದೊಡ್ಡದಿಲ್ಲ ಮಾಡಿಕೊಳ್ರಿ ಬಾರ.
ಬಜಾರಕ್ ಬಂದ್ಮೇಲೆ ಒಂದ್ ಒಂದ್ ಜೊತೆ ಅಣ್ಣ ಒಂದ್ ನಿಮಿಷ ಕೇಳೋ, ಜಾತ್ರೆ ಮಾಡಕ್ ಬಂದಿದ್ದೀನಿ ನನ್ ಖುಷಿ.
ದೊಡ್ಡದಿಲ್ವಾ ಅಂತ
ಸುಮ್ನೆ ಏನಕ್ ಮಾತಾಡ್ತೀರ?
ಈಗ ಯಾರು ಮನೆ ಹಾಳ್ ಮಾಡ್ಕೊಂಡು ಹೋಗ್ ಬರೋದಿಲ್ಲ.
ಏನ್ ಹತ್ರಕ್ ಬಂದಿದ್ ಕೊಡ್ರಿ ತೆಗಿ.
ಒಂದ್ ಕೈ ನಾಲ್ಕು ವರ್ಷ ಸಾಕಿದೀನಿ ಅಂತೀನಿ, ಇನ್ನೊಂದ್ ಜೊತೆ ಓರಿ ತಕೊಂಡು ಇನ್ನೊಂದ್ ಜೊತೆ ಬದಲಾಯಿಸ್ಕೊಂಡು ಹೋಗ್ಬೇಕು, ಅದು ಸಂತೋಷ ಕಣ.
ಸತ್ತೋರು ಹಿರಿಯರು ಕೊಡಿ ಈಗ. ಇರಾರಿಗ ಇರ್ಲ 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 ರಾಜಣ್ಣ, ನಾ ಹಿರಿಯರು ಕೊಡಿ, ಅವ್ರು ಸತ್ತೋರು ಅಣ್ಣ.
ತಡೆಯಣ.
ಅವ್ರು ಹೇಳ್ತಾ ಇರ್ತಾರೆ ಗೊತ್ತಾ, ಇಲ್ಲೇ ಹೇಳ್ಬಿಡ್ತಿ ಕೇಳೋಣ.
ಅದು ಸುದ್ದಿ ಬಿಡಿ. ಓ ಅವೆಲ್ಲ ನಮ್ ಬಿಡ್ಲಣ ಸುಮ್ನೆ ಏನಕ್ಕೆ
ಇರ್ಲ ರಾಜಣ್ಣ, ಅವರು ಹೋದ್ರು, ಹಿರಿಯರಿಗೆ ದನ ಕೊಡಂಗಿರು ಕೊಡಿ ಈಗ ಅಷ್ಟೇ.
ಗೋಣ ಅಷ್ಟಕ್ಕೆ ಹಾಕಿಲ್ಲ.
ಅಣ್ಣ. ಒಂದ್ ನಿಮಿಷ ಹೇಳ್ತೀನಿ ಕೇಳು, ನಿನ್ ಹೆಸರೇನೋ ಗೊತ್ತಿಲ್ಲ.
ನಾ
ಬಸವರಾಜ್ ಅಂತ.
ಬಸವರಾಜಣ್ಣ ಒಂದ್ ನಿಮಿಷ ಹೇಳ್ತೀನಿ ಕೇಳು. ನಾವು ಗೌರವವಾಗಿ ಕೇಳ್ಬೇಕಾದ ಕರ್ತವ್ಯ. ನಾವೇನಿಲ್ಲಿ ಟವಲ್ ಹಾಕೊಂಡು ನಾವೇನ್ ಮಾಡಿಲ್ಲ.
ಹೌದು ಹೌದು, ಓಪನ್ ಆಗಿ ಹೇಳ್ತಾ ಇರೋದು.
ನಾನು ಓಪನ್ ಆಗಿ ಮಾತಾಡ್ತಾ ಇರೋದು.
ಓಪನ್ ಯಾರು ಇಲ್ಲ.
ನಾನ್ ಧೈರ್ಯವಾಗಿ ದನ ಕೇಳ್ತೀನಿ, ಧೈರ್ಯವಾಗಿ ಒಂದು ಪ್ರೀತಿ ಇದ್ರೆ ಕೊಡೋ ಸಂತೋಷ ಇಲ್ಲ.
ಅಷ್ಟೇ.
ನಾನ್ ಏನಕ್ಕಪ್ಪ ಅಂದ್ರೆ ಕಿತ್ತಾಕ್ಬಾರ್ದಲ್ಲ ಒಂದ್ ವ್ಯವಹಾರ ಕೂತದ್ಕೆ. ಒಂದ್ ಸಾವಿರ ಹೋಗ್ಬೋದು, ಒಂದ್ ಸಾವಿರ
ನೀವು ಬೆಲೆ ಕೊಡ್ಬೇಕು ಕೊಡ್ರ ಬೆಲೆ
ಏಯ್
ಬರ್ಬೋದು, ಬಸವಣ್ಣ ಮೇಲೆ ಹಾಕಿರ್ತೀವಿ.
ಬೆಲೆ ಕೊಡ್ಬೇಕಾದ್ರೆ ಗಂಟ್ಕಳ್ಗೆ ಕೊಡಕ್
ಹೇಳಪ್ಪ,
ಅಲ್ಲ ಬಸವಣ್ಣ ಮೇಲೆ ಹಾಕಿರ್ತೀವಿ, ಅದು
ಆಯ್ತದ?
ಹೇಳೋಣ
ಲೆಕ್ಕಾಚಾರ ಬೇರೆ.
ಬೆಲೆ ಕೊಡೋಣ, ಗಂಟ್ಕಳ್ಗೆ ಕೊಡಕ್ ಆಯ್ತದ?
ಮಾತು ಹೇಳೋಣ, ಕೊಟ್ರೆ ಕೊಡ್ಲಿ,
ನಾನು ತೊಟ್ಟಗೆ ಕೇಳಿದ್ನಲ್ಲಣ್ಣ, ನಾನು ತೊಟ್ಟಗೆ ಕೇಳಿದ್.
ಹೇಳ್ತಲ್ಲ, ಎಂಬತ್ತೆಂಟಕ್ಕೆ ತಲೆ ಹಿಡ್ಕೊಂತೈತೆ.
ಬನ್ನಿ ಬನ್ನಿ ಹೇಳ್ತೀವಿ ಬೇಡ ನಂಗೆ
ಬೇಡ ಆದ್ರೆ
ಎಂಬತ್ತೆಂಟಕ್ಕೆ
ಬೇಡ ಬೇಡ
ಬಿಡ್ಲಾ ನೀವು, ಆದ್ರೆ ಕೊಡಿ ಅಣ್ಣ. ಹೇಳ್ತೀನಿ ಅಣ್ಣ, ಎರಡ್ ಮೈಲ್ ಉಳ್ಕೊಳಲ್ಲ ಅಣ್ಣ, ದನ ದಳ್ಳಾಳಿ ಹೊಡಿತಾನ
ಬೇಡ ಬೇಡ ಅಣ್ಣ. ಎರಡು ಐದು
ಏ ತಡಿಯ ಮರಿ, ಅದ್ ಎಷ್ಟ್ ಮಾತಾಡ್ತೀಯ
ಅಣ್ಣ.
ಅಲ್ಲ, ಎರಡು ಐದು ಬೇಡ ಬಿಡಿ.
ಪಾಪ ಗೌಡ್ರಲ್ಲಿ ಮಾಧವಣ್ಣ ದಾವಣಿ ಕೂತಿರು ಬೆಳಿಗ್ಗೆ, ಅದಕ್ಕೆ
ಅಣ್ಣ? ಮಾತಾಡ ಮಾತಾಡ, ನನ್ಗ ಮಾತ್ ನನ್ಗ ಆಗಲ್ಲ ಸುಮ್ಮನೆ. ಅದೇನು
ಹೇಳ ಹೇಳ ತಗೋಲೆ, ನಿಮ್ಮ ಮಾತಿಗೊಂದು ಗೌರವ ಇದ್ರೆ ಒಲೆ.
ಈಗ ಕೇಳಿರೋ ಪಡ ಸತ್ತೋರು ಇರ ಹಿಂದಕ್ಕೆ ಬರೋದು,
ಹಿಂದಕ್ಕೆ
ನಾವು ಒಂದ್ ನಿಮಿಷ ಹೇಳ್ತೀನಿ ಕೇಳೋಣ.
ಹಿಂದಕ್ಕೆ ಬರೋದು, ಮುಂದಕ್ಕೆ ಹಾಕಿಲ್ಲ ಇರೋದು ಹೇಳ್ತೀನಿ ನಾನು.
ದುಡ್ಡು ಸಂಪಾದನೆ ಮಾಡೋದು ಏನ್ ಆಸ್ತಿ ಇಲ್ವಣ?
ಹಾ
ಸಂಪಾದನೆ ಮಾಡೋದು ಎತ್ತಲ್ಲ ಸಂಪಾದನೆ ಮಾಡ್ತೀವ, ಎತ್ತಲ್ಲ ಸಂಪಾದನೆ ಮಾಡೋದು ನಾವು ಇದ್ರೆ ಸಂಪಾದನೆ ಮಾಡೋದು.
ಅಣ್ಣ ಬಿಡೋಣ, ನಾನು ಮಾತಾಡ್ತೀನಿ ಅಣ್ಣ. ಅಣ್ಣ ನಾನು ಹೇಳ್ತೀನಿ ಅಣ್ಣ, ತಗೋಣ ಅಣ್ಣ, ನಾನು ಹೇಳ್ತೀನಿ. ಆ ಇರ್ಲ, ಆ ಸುಮ್ನೆ ಅಣ್ಣ, ಹಿಂದಕ್ಕೆ ಬರೋದು ಆದ್ರೆ ದನ ನಾ ಕೊಡ್ತೀನಿ, ಲೆಕ್ಕಾಚಾರ ಇದ್ರೆ ಈಸ್ಕೊಳಂಗಿದ್ರೆ ದುಡ್ಡು ಎಡ್ಸಿಸ್ತೀನಿ.
ಎಲ್ಲ ಐಬು ಬೇಡ
ನಿಮ್ ಹಿಂದಕ್ಕೆ ಕೇಳೋ ಮುಂದಕ್ಕೆ ಕೇಳೋಣ ಹೇಳ ಹೇಳ ಇರಿ ಬೇಕಾದ್ರೆ ಹೇಳಿ.
ಹೇಳ್ಬಿಡು. ಹಿಂದಕ್ ಬರಕಿಲ್ಲ, ಹಿಂದಕ್ ಬರಕಿಲ್ಲ, ಹಿಂದಕ್ ಬರಕಿಲ್ಲ ಬಿಡಿ
ಬಸವರಾಜಣ್ಣ, ಇವ ಆಟ ಮಾಡಕ್ ಹೋಗ್ಬಾರ್ದು,
ಹಾ
ಅಣ್ಣ.
ಧನ್ಯವಾದದಲ್ಲಿ ಆಟ ಮಾಡಕ್ ಹೋಗ್ಬೇಡ ಬಸವರಾಜ.
ನೀನ್ ಏನೇ ಹಾರಾಡಿದ್ರು
ಗೌಡ್ರೆ ಬನ್ನಿ
ನನ್ ಮನೆವೇ ಆಗಿರ್ಬೋದು, ನಿನ್ ಮನೆವೇ ಆಗಿರ್ಬೋದು, ಯಾರು ಕಂಡಿಲ್ಲ.
ಈಗ ನೀವ್ ಎಷ್ಟೇ ಕಾರ ಕೇಳಿರಿ ಬಿಟ್ರಿ ಅಣ್ಣ, ಅಷ್ಟೇ.
ಐಬ ಐಬೇಯ ಧೈರ್ಯ ಮಾಡಿ ತಕತಾರೆ, ಕೆಚ್ಕೊಳ್ಳೋರು ಮಾಡ್ಕೊಳ್ಳಿ ಅಷ್ಟೇ.
ತೂಕ ಹೇಳ್ತೀನಿ ಕೇಳ. ಈಗ ನೀವ್ ಈಸ್ಕೊತೀರ ಕೊಡ್ತೀನಿ
ಅಷ್ಟಕ್ಕೆ ಹಾಕಿಲ್ಲ,
ಅಣ್ಣ ಒಂದ್ ಬಸವರಾಜ, ಆಟಕ್ ಕೂತು
ಹಾಕಿಲ್ಲ
ಐದಕ್ಕೂ ಇಲ್ಲ,
ಆಟಕ್ ಮೂಗ್ ಕುಯ್ಸ್ಕೊಳ್ಳೋದು ದೊಡ್ಡದಲ್ಲ,
ಬರ್ರಿ ಬನ್ನಿ ಗೌಡ್ರೆ
ಹಾಕಿಲ್ಲಪ್ಪ, ಐದು ಐದಕ್ಕಿಲ್ಲ ಒಳಗ್ ಕಾಯ್ತವೆ ಹೇಳ ಅಂದ್ರೆ ಹೇಳ್ತೀನಿ ನಾನು.
ಸುಮ್ನೆ ಏನಕ್ಕೆ. ಪಾಪ ಅವರು
ಓಪನ್ ಆಗಿ ಹೇಳ್ತೀನಿ ಗೌಡ್ರ, ನಮ್ ಸಾಲಿಗೆ ನಮ್ ಅಣ್ಣ ಪಾಪ ಇದ್
ಬನ್ನಿ ಗೌಡ್ರೆ. ಬೇಡ ಬೇಡ ಬಿಡಿ ಅಣ್ಣ.
ತಡೀರ ಒಂದ್ ನಿಮಿಷ ತಡೀರಣ.
ಮಾಡಕ್ ಹಾಕಿಲ್ಲ ಯಾಕೆ ಇವ್ರು ಸುಮ್ನಿರಿಲ್ಲ ಈಗ. ಹಾ ಇಡ್ಕಲ್ಲ. ಆದ್ರೆ ಏನಪ್ಪ ಆಮೇಲೆ ವಾಪಸ್ ಕೊಡಂಗಿಲ್ಲ,
ವಾಪಸ್ ಕೊಡೋಕೆ ಯಾಕೆ ಹೇಳಿದ್ರೆ ವಾಪಸ್ ಕೊಡ್ತೀವಿ.
ಯಾವಾಗ ಕೊಡ್ತೀವಿ.
ನಿರೋದ್ ಹೇಳ್ತೀನಿ, ದುಡ್ಡು ಕೊಟ್ಬಿಡಿ.
ಅಣ್ಣ ನಮ್ಮನು ಅಲ್ಲ ನಿಮ್ಮನು ಅಲ್ಲ.
ತಡಿಯಣ ತಡಿಯಣ
ಹಾ ಒಂದ್ ನಿಮಿಷ ಅವ್ರು ಎಷ್ಟಾರ ಮಾತಾಡ್ಕೊಳ್ಳಿ. ನಿಮ್ಮ ಹೆಸರೇನೋ ಚರಣ ಒಂದ್ ನಿಮಿಷ ತಿಳ್ಕೊಳ್ಳೋ, ನಾವು ಮಧ್ಯಸ್ಥ ಕೂತಿದ್ದಾರ್ಗ
ಚಂದ್ರಣ್ಣ ಅಂತ ನೀ ಏನಾರು ಹೇಳ್ಕಳೆ ಅಷ್ಟೇ.
ಮಾಡ್ಬೇಡ
ನಾವ್ ಒಂದ್ ನಿಮಿಷ ತಿಳ್ಕೊಳ್ಳೋ, ಮಧ್ಯಸ್ಥ ಗೌರವ ಕೊಡ್ಬೇಕು.
ಹಾ
ಅದ್ ಎಷ್ಟು ಹತ್ತು ಸಾವಿರ
ಅಣ್ಣ ಎತ್ ನೋಡಿ ಅಲ್ಲಿ
ಮತ್ತೆ
ಆಯ್ತಾ ಐವತ್ತು ಸಾವಿರ ಆಯ್ತಾ
ಮಧ್ಯದಲ್ಲಿ
ಹಂಗ ಹೇಳಿದ್ರು
ತಡೆಯ ಹತ್ತು ಸಾವಿರ ಆಯ್ತಾ, ನಾವು ಮಧ್ಯಸ್ಥ ಗೌರವ ಕೊಡ್ಬೇಕು ಅಂದ್ರೆ
ನೀವು ಹಂಗೆ ಕರ್ರಿ.
ಅಷ್ಟೇ ಕೊಡ್ಬೇಕು.
ಕೊಡ್ತೀವಣ್ಣ. ಹಂಗೆ ನಮ್ದು ಬೆಲೆ.
ಅದೇಯ ಹಾ ಆಮೇಲೆ ಇರೋದು ಹೇಳ್ಬಿಡ್ತೀನಿ.
ನನಗೆ ನನಗೆ ಸಿಗಕ್ಕಿಲ್ಲ ಆಮೇಲೆ ಈಗ. ಎಲ್ಲಿ
ಆ ನೆನ್ನೆ ಪಣೇರ್ ಇಲ್ಲ ಕಣ, ನೆನ್ನೆ ಪಣೇರ್ ಇಲ್ಲ, ಇರೋದ್ ಹೇಳ್ತೀನಿ ಸುಮ್ಮನೆ
ನೆನ್ನೆ ಸುದ್ದಿ ಬಿಡೋಣ,
ಎರಡು ಐಬು ಬನ್ನಿ ನೋಡ್ರೆ, ಎರಡೇ ತೊಯ್ಬು
ಹಾ ನೀವು ಸುಮ್ನಿರಿ. ಅಣ್ಣ ನೆನ್ನೆ ಪನ್ನೆದು ಮೊನ್ನೆದೆಲ್ಲ ಸತ್ತೋಯ್ತು. ಇರೋದ್ ಈಗ ಕೂತಿರೋ ಪಟ್ಟರ್ಗೆ ದನ ಕೊಡ್ತೀನಿ ಹಂಗ್ರೆ ಹೇಳ್ತೀನಿ ಅಷ್ಟೇ.
ಇವತ್ತಿನ ಮಾತಾಡೋಣ
ಕೊಡಕ್ಕೆ ಮಾತ್ರ ನಾವು ಅದನ್ನ ಯಾಕೆ ಮಾರ್ಬೇಕು?
ಸುಮ್ನೆ ಯಾಕೆ ಹಾಕಿಲ್ಲ
ಮಾರ್ಕೊಳ್ರಣ.
ಹೊಡ್ಕೋಗು.
ಅಣ್ಣ ಅವ್ರಿಗೊಂದು ಗೌರವ ಕೊಡ, ಅವನು ಒಂದು ಹೇಳ್ಬೇಕತ್ತಾಗೆ.
ಅಷ್ಟೇ ಕೊಡ. ಹಾಕಿಲ್ಲ ಮ್ಯಾಕಿಲ್ಲ ಅಂದ್ರೆ ಹಾಕಿಲ್ಲ. ಒಳಗೆ ಕೇಳೋ ಅಂದ್ರೆ ಹೇಳ್ತೀನಿ ಹೇಳ್ತೀನಿ ಹಾಕಿ ನಾನು.
ಒಂದ್ ಮಾತು ಹೇಳ, ಕೊಟ್ರು ಕೊಡ್ಲೆ ಕೊಡೋರು ಇರ್ಲಿ.
ಅವರು ತಡ್ಕೋಬೇಕು, ಇವರು ತಡ್ಕೊಳಂಗೆ ಹೇಳ್ತೀನಿ.
ಹೇಳೊಂದ್ ಮಾತ, ಅವ್ನ್ ಖುಷಿ ಯಾರು ಕೊಟ್ಲಿ ಬೇಕಾದ್ರೆ
ಏ ಹಂಗ ಹಂಗಲ್ಲ,
ನೀವು
ಹೇಳು ಒಂದ್ ಮಾತು ಹೇಳು.
ಮಧ್ಯದಲ್ಲಿ ಒಂದ್ ತುಂಡು
ಅಣ್ಣ ಮತ್ತೆ ಹೇಳೋದಣ್ಣ ಏನು ನಾನು ಇವ್ರ ತವೇನೋ ಇಸ್ಕೊತಲ್ಲ, ನಿಮ್ ತವೇನೋ
ಯಾಕಣ್ಣ ಕೊಡ, ಅವನು ಒಂದ್ ಮರ್ಯಾದೆ ಕೇಳ್ತಾರೆ, ಅವನು ಏನು ನಾವೇನು ಅವ್ರು ಹೇಳಿದ್ರು ಇವ್ರು ಹೇಳಿದ ಎತ್ತು.
ಅಣ್ಣ. ಇಲ್ಲಿ ಯಾರು ನಾನು ಅದ್ ಮಾಡಿಲ್ಲ ಅಣ್ಣ, ನಾನು ಮಾಡಿಲ್ಲ, ಅದ ನಾನು ಮಾಡಿಲ್ಲ.
ಇಸ್ಕೊತಲ್ಲ ಅಲ್ವಲ್ಲ? ಆ, ಏನು ನಾವು ಅಲ್ಲಿಂದ
ಈಗಲೇ ಜಾಸ್ತಿ
ಏನಂದ್ರೆ
ಏನೋ ಒಳ್ಳೇದಾರ ಅಂತ
ಆಯ್ತು, ಬೇಡ ಬೇಡ ನಂಗೆ
ಅಲ್ಲಲ್ಲ,
ಬಂದಿರೋದು.
ಅಷ್ಟಕ್ಕಾದ್ಮೇಲೆ ಬೇಡ ಬೇಡ, ಈಗಲೇ ಜಾಸ್ತಿ ಆಗಿದೆ,
ಅವರು ಏನಾರ ಯಾರು ಕಲಿ ಏನಪ್ಪ ಅಂದ್ರೆ ಇಲ್ಲಿ ಕೂತ
ಒಳ್ಳೇದಾಗಬೇಕು
ಬೇಡ ಬೇಡ.
ಕಿತ್ತಾಕ್ಬಾರ್ದು, ಇಬ್ಬಳ ಮನೆ ಉಳ್ಕೋಬೇಕು ಅನ್ನೋ ದೃಷ್ಟಿಗೋಸ್ಕರ ಮಾತಾಡ್ದೆ ನಾನು ಅಷ್ಟೇ.
ಅಷ್ಟೇ ಹೇಳ್ತಿಕ್ಕೆ ಮತ್ತೆ.
ಇಬ್ಬಳ ಮನೆ ಉಳ್ಕೋಬೇಕು
ಹೇಳತ್ತಾಗೆ.
ಬೆಳಗ್ಗೆ ಕೂತಿಲ್ಲ
ಅನ್ನೋದಕ್ಕೋಸ್ಕರ ಚರ್ಚೆ ಮಾಡಿ ಕೂತ್ಕೊಂಡ ಅಷ್ಟೇ.
ಅಣ್ಣ ಅಣ್ಣ ಈಗ ಎಷ್ಟೊತ್ತು ಮಾತಾಡ
ಅಣ್ಣ, ಬೆಳಗ್ಗೆ ಕೂತ್ಕೊಂಡು ಮಾದೇವಣ್ಣ ದವಣಿಲಿ
ಹೌದು,
ಬೇಡ ಹೋಯ್ತಲ್ಲ ಬಿಡು, ಅದಕ್ಕೇನಂತೆ
ಮಾದೇವಣ್ಣ ಕರ ಬೇಕಾಯ್ತು ಇವ್ರಿಗೆ.
ನನಗೆ ಬೇಕಿತ್ತಣ್ಣ ಕರವ, ಒಚ್ಚ ಕೊಂಡಿಲ್ಲ ಮಾದೇವಣ್ಣ.
ಓ ಇವ್ರು ಆ ಕರ ಹೇಳ್ದು ಅವ ಹನ್ನೊಂದುವರೆಗೆ ಅವ್ರಿಗೆ ಮಾಡ್ದು.
ಅಣ್ಣ ಹನ್ನೊಂದುವರೆಗೂ ತಗೊಳ್ಳಿವೆ, ಇನ್ನೊಂಚೂರು ಮುಂದ್ಕು ತಗೊಳ್ಳಿವೆ, ಅವ್ರು ಒಚ್ಚ ಕೊಡ್ಲಿಲ್ಲ ಅವರು.
ಆಯ್ತು ತಗೊಳ್ಳಿ ಬಿಡು. ನೆನ್ನೆ ಬಿಟ್ಟರೆ ನೀನು ಗಂಡ್ ಮಗ ಅಣ್ಣ,
ಹಾ,
ಅಣ್ಣ ಈಗ ತಡಿ, ಈಗ ಮಾತಾಡಿದಷ್ಟು ಸುಮ್ನೆ ಇದು ಈಗ ಹೇಳು.
ದನವ ಯಾರು ಬಿಟ್ಟಿತ್ತಿಲ್ಲ ಅಣ್ಣ. ದನವ ದನ ಒಳ್ಳೆ ದನನೇ ನೀ ಕೈ ಹಾಕಿದ್ರೆ ಅಣ್ಣ ಮಾದೇವಣ್ಣ ದನಕ್ಕೆ ಇಲ್ಲ.
ನೀನ್ ಕೈ ಹಾಕಿದ್ದೆ ಪಾಪ
ನೀವು ಅಣ್ಣ ಇಬ್ರು ನಿಮ್ಮ ತಿಮ್ಮಣ್ಣರೇ ಎತ್ ನೋಡಿ ಹಂಗೆ ನೀವು ಎರಡು
ಇವರೇ ಬಂದಕ್ಷಣ ನಿಲ್ಸಕ್ಷಣ
ಅದು ಇಸ್ಕ ದೊಡ್ಡದಲ್ಲ,
ಕೊಟ್ಟದತ್ತೆ,
ಅಣ್ಣ ಇರೋದು ಅದೇ ಬಸವಣ್ಣ.
ಕೈ ಕೊಡ್ರಿ ಇರೋದದೇ.
ನಾವು ನಾನು ನೀನು
ಈಗ ಅವ್ರು ಏನು ಈಗ
ಎರಡು ಕೊಡ್ತಾರೆ.
ಮಾಡಕ್ಕಾಗಿಲ್ಲ ನೀನ ಆ
ಈಗ ಮಾದೇವಣ್ಣ ಹೋಗಿ ಅದ್ ಏನು ಮಾಡಕ್ಕಾಗಲ್ಲ, ನಾನ್ ಬಂದ್ರು ಏನು ಮಾಡಕ್ಕಾಗಲ್ಲ, ಇಲ್ಲ
ಎರಡು
ನಾವು ಈ ಕೂಟ
ಗಮ್ ಮೈಕ್ ಮುಚ್ಚಕ್ಕೂ ಆಗಲ್ಲ.
ಅಣ್ಣ ಆ ಮರಣ ಇರೋದು ಹೇಳೋಣಪ್ಪ,
ಇರೋವ್ರು ಏನ್ ಮುಚ್ಕೊಂಡ್ ಬಂದವ್ರ ಅಷ್ಟೇ, ಇನ್ನೇನಿಲ್ಲ.
ಹೇಳು, ನೀನು ಗೊತ್ತಿಲ್ಲ, ತಡ್ಕೊಳಂಗ್ ಹೇಳ್ಬೇಕು.
ತಡ್ಕೊಳಂಗೆ ಹೇಳೋದು
ಏಯ್ ಮೋಣ
ಅಣ್ಣ ಜಾಸ್ತಿ ಆಯ್ತು, ಬೇಡ ಬೇಡ, ಐದ್ನೆತ್ತು ಬೇಡ.
ನೀನು, ನಾವು ತಡ್ಕೊಳಂಗೆ
ಬ್ಯಾಡ ಬಿಡೋಣ, ಅವ್ರ ಖುಷಿ ಇದ್ರೆ ಮಾತಾಡೋ, ಬೇಡ ಬಿಡು ಬೇಡ.
ಸ್ವಲ್ಪ ನಿಧಾನ ಮಾಡಿ, ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ವಾಪಸ್ ಕೊಟ್ಟು ಹೋಗಿ ಇಸ್ಕೊಂಡೋಗಿ.
ಅಣ್ಣ. ನೀವು ನೂರು ರೂಪಾಯಿ ಇಸ್ಕೋಗಿರಿ, ಅವ್ರು ವಾಪಸ್ ಹೋಗಕ್ಕಾಯ್ತದೆ ಆಯ್ತು.
ಮಾತಾಡ ನೀನು, ಮಾತಾಡ
ಇನ್ನು ಕೊಟ್ರೆ ಮರ್ಯಾದೆ ದುಡ್ಡು ಈಗ ಕೊಡು ಬಸಕ್ಕೆಲ್ಲ
ಹಿಡ್ಕೊ ದುಡ್ಡ ಹೇಳ್ತೀನಿ
ಬಸವಣ್ಣ ಕೈ ಕೊಡ.
ಹೇಳ್ತೀನಿ, ವಾಪಸ್ ಕೊಡಂಗಿಲ್ಲ ದುಡ್ಡ. ದುಡ್ಡು ಎಣ್ಸ್ಕೊಡೋದು ಅಷ್ಟೇ
ವಾಪಸ್ ಗೀಟಿದ್ರೆ ಮಡಿಕತ್ತೀವಿ.
ಏ ಹಂಗಲ್ಲ ಕಣ,
ಅಣ್ಣ. ದನ ನೋಡ್ಕೊಳ್ಳೋಣ
ಅಣ್ಣ, ನೋಡ್ಕೊಂಡಿದ್ ಹೇಳಣ್ಣ, ನಾನಿದ್ದೀನಿ ಹೇಳಣ್ಣ, ಹೇಳಣ್ಣ ನೀನು.
ಎರಡು ನೋಡ ನೋಡ
ಆಯ್ತಾ?
ಹಾ ನೋಡಕತ್ತೆ.
ಎಂಬತ್ತೆರಡು ಸಾವಿರ ಆದ್ರೆ ಕೊಡಿ, ಆಗದವ್ರು ಬಿಡಿ ಅಷ್ಟೇ.
ನೋಡ್ತೀವಿ ನೋಡ್ತೀವಿ.
ಅಣ್ಣ
ಇನ್ನೇನ ಮಾತು ಕೇಳಕ್ಕಿಲ್ಲ ಅಷ್ಟೇ ಅಣ್ಣ.
ಇದೇನ್ ಹೇಳೋಣ ಮರ, ಇದೇ ಕಣ
ಏನದು ಅದು ಯಾ ಏನದು ವ್ಯಾಪಾರ?
ಒಂದೇ ಮಾತು ಕೇಳಿರೋದು. ಹತ್ತು ರೂಪಾಯಿ ಅವ್ರ ತಾವ
ಐದ್ನೇತ
ಅದು ಏನು ವ್ಯಾಪಾರ ಅದು?
ಇಸ್ಕೊತಲ್ಲ, ನಿನ್ ತಾವ ಇಸ್ಕೊತಲ್ಲ ಅಣ್ಣ.
ಎಂಬತ್ತೆರಡು ಸಾವಿರವ.
ಮತ್ತೆ ಹೇಳಣ್ಣ ಏನು ಆದ್ರೆ
ಏ ಓಹೋ
ಅಣ್ಣ
ಅವ್ರು ಎಲ್ಲಿ ಕೇಳಿರ್ತಾರೆ
ನನ್ರೆ
ಎಂಬತ್ತು ಎಪ್ಪತ್ತು ಸಾವಿರ ರೂಪಾಯಿ ಹೊಸ ಕೇಳಿದ್ದೆ, ಕೇಳಿದ್ ಬೆಳಗ್ಗೆ.
ಗೊತ್ತಿಲ್ಲ ನಮ್ಗೆ. ನಾ ಯಾರೋ ಕೇಳಿದ್ರಲ್ಲ ತಗೊಂಡಿಲ್ಲ ಅಣ್ಣ.
ನೋಡಿ ಇಲ್ಲಿ ನಮ್ ಸ್ನೇಹಿತರ
ಹೇಳ್ತಿ ಕೇಳೋ, ಧೈರ್ಯವಾಗಿ ಕೂತಾರ ದನ ಕೊಡು.
ಅವ್ರು ಬರ್ತಾರೆ. ಇಲ್ಲ ಇವರ್ಯಾ
ನಮ್ಗೆ ಐಬು ಎರಡುವೆ,
ಓರಿ ಎರಡ್ ಸಾವಿರ ಹೋಯ್ತು ಅಂತ ತಿಳ್ಕೊ, ಮಡಿಕ
ಏನೈಬು
ಒಂದು ಪರಿಸುಳೆ ಒಂದು ಕಡ್ಗೊಣಿ ಸುಳೆ ದೂರಕದೆ.
ಮಡಿಕ ಮರಣ ಎಲ್ಲ ಕಟ್ಟಾಕಿಲ್ಲ ಅಣ್ಣ, ಎಲ್ಲ ತಿನ್ನಕ್ ಕಟ್ಟ
ವಾ
ಹಾ ಯಾಕೆ ನಾವು ಅಂತವೇನು ಮಾತಾಡ್ತೀವಿ ಯಾಕೆ ಸುಮ್ನೆ
ಇಲ್ಲ ಕೊಡು. ನೋಡ ಈಗ ಧೈರ್ಯವಾಗಿ ನಿನ್ ಎತ್ತಿ ಧೈರ್ಯವಾಗಿ ಕೂತಾರೆ ಕೊಡು ಅಣ್ಣ. ಕೊಡ ದುಡ್ಡು ಎರಡ್ ಸಾವಿರ ಮಡಿಕಣ.
ಇಲ್ಲ
ಎತ್
ಸುಮ್ನೆ ಕೊಡ ದುಡ್ಡು ಎರಡ್ ಸಾವಿರ ದನ ನೋಡ್ಕೊಳ ಹೋಗೋಣ ಇಡ್ತಾರ ಲಗ್ನ ಆಗಿತ್ತಾವ.
ನೋಡ ದನವ ದನ ನೋಡು ಮನ
ಆ ಬಿಡ್ಲ ಅವ್ನ ಮನೆ ಎಲ್ಲ ಕಚ್ಚಕ್ಕಿಲ್ಲ, ಎಲ್ಲ ಬಂದ್ರು ಬೆಡ್ತೋರ್ದಾಗ ಹಗ್ಗ ಅಣ್ಣ. ತಡಿ ಹೇಳ್ತಾ ಸುಮ್ಮನೆ ಎಲ್ಲ ಹಿಂಗೆ ಎತ್ಬಿಟ್ಟು ಹೋದಾಗ ಹಗ್ಗವ ಮರ್ಯಾದೆ ಕಮ್ಮಿ.
ಒಂದ್ ಸಾವಿರ ಆಯ್ತಾ, ಎರಡ್ ಸಾವಿರ ಆಯ್ತು, ನನಗೆ ಐತೆ ಮಾಡ್ತಲ್ಲ.
ಲಾ ಅವರು ದೊಡ್ಡತನಕ್ಕೆ ಯೋಚನೆ ಮಾಡ್ತಾರದವ್ರು.
ಈ ಸಣ್ಣ ಪುಟ್ಟ ಮಾತಾಡಕ್ಕೆ ಹೋಗೋಣ, ನಾನ್ ತಗೊಳ್ಳೋದೆ ಹಂಗೆ.
ಕೊಡು ದೊಡ್ಡತನ ಮಡಿಕ.
ಊರೆಲ್ಲ ನಾಗೇಶ್ ದನ ದುಡ್ಗೆ ಅಲ್ಲ ಕಣ, ದನ ಹಿಡ್ಕೊಳಪ್ಪ, ದನ ಕೊಡ್ತೀನಿ
ಬಿಡೋಣ, ಏನು ಮಡಿಕೋಣ ದುಡ್ಡ. ಏನ್ ಇದ್ರಲ್ಲೇ ಸಂಪಾದನೆ ಮಾಡ್ತಿಲ್ಲ ನೀನು?
ನಾನು ಹೇಳ ಕೇಳೋಣ.
ಯಾವ ನಮ್ಮನ್ನ
ಇಲ್ಲ
ನಾಲ್ಕು ಕೆಜಿ ದುಡ್ಡಿಗೋಸ್ಕರ ಎದುರ್ತಿದ್ದೆ ಅಣ್ಣ, ಹೊಗೆ ಸೊಪ್ಪಿನಾಗಿ ನಾಲ್ಕು ಕೆಜಿ ದುಡ್ಡಿಗೆ.
ಅಣ್ಣ, ಇದ್ರು ಊರಲ್ಲಿ ನೂರ್ ಜನ ಕೇಳಿರ್ತಾರೆ ಅಣ್ಣ.
ಕುಳಪ್ಪ, ಯಾವ ದನ ಹಿಡ್ಕೊಂಡ ಎಂಬತ್ತೆರಡು ಸಾವಿರ ಅವನೇ ಕೇಳ್ದ ನಾನು ನನಗೆ ಊರಲ್ಲಿ.
ಅಣ್ಣ, ಈಗ ಅವ್ರು ಕೇಳಿರಲ್ಲ, ನಾವು ನೋಡಕ್ ಹೋದ್ರು, ಅವ್ರು ನೋಡಕ್ ಹೋದ್ರು, ನಾವ್ ನೋಡಕ್ ಹೋಯ್ದವಪ್ಪ. ಇಲ್ಲ ಇಟ್ಕೋ, ನೂರು ರೂಪಾಯಿ ಕೊಡು ಅಣ್ಣ, ಅದಕ್ಕೆ ಕೊಡು ಅಣ್ಣ. ಏ, ಏ, ಕುತ್ಕೋ, ಏನಿಲ್ಲ ಇಟ್ಕೋ.
ನೀನ್ ಹಿಂಗೆ
ಅಣ್ಣ, ಇಲ್ಲ ನಾವೇನ್ ದಳ್ಳಾಳಿ ಮಾಡ್ಕೊಂಡ್ ಕೂತಿಲ್ಲ, ನೀನ್ ಕೊಡು ಇಲ್ಲಿ ನನ್ನ ಹತ್ರ ಐನೂರು ಅಂತ ನಾನ್ ಕೇಳಕ್ ಬಂದಿಲ್ಲ ಅಣ್ಣ. ಬೇಕಾದ್ರೆ ಪ್ರೀತಿ ಒಂದ್ ದೊಡ್ಡ ಟೀ ಹೇಳಕ್ ಬೇಕಾದ್ರೆ ಕುಡಿತೀವಿ ಅಷ್ಟೇ.
ಇರೋ, ಇರೋ. ಅಣ್ಣ, ಭಗವಂತ ನಿನ್ಗೂ
ಎಲ್ಲಾರ ಕೊಡ್ತಾನೆ, ಎಲ್ಲಾರ ಬಿಡ್ತಾನೆ, ಬಿಡೋಣ.
ನಾನ್ ನೆನ್ನೆಲೆ ಬಗೆಹರಿಸಿ ನಾನು ಜಾಗ
ಏನಕ್ಕಪ್ಪ ಅಂದ್ರೆ ಒಂದ್ ಮ- ಮರ್ಯಾದೆಲಿ ಮೊದಲು ಹೇಳಿರಲ್ಲ, ಒಂದ್ ಗೌರವ ಕೊಟ್ಟೆ.
ಇವ್ರಿಗೆ ದನ ಬೇಕಾಯ್ತು.
ನೋಡಮ್ ಬನ್ನಿ ಈಗ.
ಲೋಕೆ, ಏ, ಲೋಕೆ.
ನೋಡಿ ಅಂದಾಗ ಅವ್ರು ಬಿಟ್ಕೊಡ್ಲಿ.
ಖರ್ಚ ಬರ್ತಾವೆ ಈಗಲೇ ಕಮ್ಮಿ ದುಡ್ಡು ಕೊಟ್ಟಲ್ಲ.
ಯಾರ್ ಮನೇಲೂ ಬದುಕ ಇದು ಹಾಳಾಕಿಲ್ಲ. ಅವ್ರು ನಾನು ಎರಡ್ ಸಾವಿರ ರೂಪಾಯಿ ಒಂದೊಂದಪ್ಪ. ಎಲ್ಲ ತಗೊಳಕ್ಕಿಲ್ಲ.
ನೋಡ್ಕೋರ.
ಅಣ್ಣ, ಧೈರ್ಯವಾಗಿ ಎಲ್ಲ ತಕ್ಕಳಕ್ಕಿಲ್ಲ ಮೊನ್ನ. ಎಲ್ಲಾರ್ಗು ಒಂದ್ ಯಾವನಾರು ಅನ್ಬಿಟ್ಟಾಗ, ಯಾವನಾರು ಅನ್ಬಿಟ್ಟಾಗ ಅವ್ರಿಗೂ ಬೇಜಾರು.
ಈಗ ಮ್ಯಾಗ
ನೋಡ್ಕೋಣ ಒಂದ್ ಕೈಯ. ನೋಡ್ಕೋಣ ಬೇಗ ಬೇಗ.
ದುಡ್ಡು ತಗೊಳಕ್ಕೆ ಅಲ್ಲೇ ಇಲ್ವಾ ಗೌಡ್ರು ಮತ್ತೆ ನಮ್ಗೇನು?
ರಂಗಾಪುರದ ಹತ್ರ
ಗೌಡ್ರು ಬರ್ಬೇಕು ನಮ್ಗೆ ನೋಡಕ್ಕೆ.
ನೋಡೋಣ ನೀವೇ ಓ ಪ್ರಕಾಶ್ ನೋಡಕ್ಕೆ ಹೋಗೋಣ, ಬಿಚ್ಕೊಡಿ ಯಾರ ಯಾರ ಹೋಗ್ರಪ್ಪ ಬಿಚ್ಕೊಡಿ.
ನೋಡೋಣ, ಏನ್ ಆಯ್ತು
ಈಗ ಹಾಕಲ್ಲ ಅಣ್ಣ.
ಅಣ್ಣ, ಯಾರ ಮನೆ ಉಳ್ಳಂದ್ರ ಬಿಡಾಕೋ.
ನನ್ಗೊಂದ್ ಜೊತೆ ತಗೋಬೇಕು ಅಣ್ಣ.
ಮತ್ತೆ
ಅಣ್ಣ ಬಿಡೋಣ, ಅವ್ ಎಲ್ಲ ಅಂತ
ಇಲ್ಲ, ಅವ್ನ್ ಬರ್ತಾ ಇರೋ ದನ ಕೊಡಂಗಿಲ್ಲ ಅಣ್ಣ ಈಗ.
ಏನೋ ಒಂದ್ ಗೌರವ ಕೊಡ್ಬೇಕಣ್ಣ, ಗೌರವ ಕೊಟ್ಟಿಲ್ಲ.
ಯಾವ್ರಣ್ಣ ನೀವು? ಈಗ ತಗೋತಾ ಇರೋದಾ? ವ್ಯಾಪಾರ ಏನು ಹೇಳ್ತಾವ್ರೆ?
ವ್ಯಾಪಾರ ತೊಂಬತ್ತೈದು.
ಮುಗಿದ್ವಾ?
ಇಲ್ಲ, ಇನ್ನೂ ಮುಗ್ದಿಲ್ಲ.
ಇನ್ನೂ ಮುಗ್ದಿಲ್ಲ. ಇವಾಗ ನೋಡ್ತಾ ಇದ್ದೀರಾ?
ಇವಾಗ ನೋಡ್ತಾ ಇದ್ದೀವಿ. ಕಡೆಗೆ
ಅಲ್ಲೆಲ್ಲ ಹೆಂಗಿದಾವ ನೀವು?
ಅಲ್ಲೂ ಎರಡು, ನಾಲ್ಕಲ್ಲೂ ಎರಡು.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಹೇಳು. ನಾನೇನೋ ಅಂದೆ ಹಂಗಂದೆ. ಆ ನಂಗಳ ಪಾನಂಗಳ ನೋಡೋದಕ್ಕೆ ಆದ್ರೆ ಆಯ್ತವೆ. ಚೀಟ ಪಟ್ಟ ಎರಡು ವರ್ಷ ಕೆಲಸ ಮಾಡಕ್ ಚೆನ್ನಾಗಿವೆ, ಸಾಕ್ಬೇಕು. ಬಸವಣ್ಣಂಗೆ ಹಾಕಿ.
ಗಾಡಿ ಬಂತು.
ಹೆಂಗಣ್ಣ?
ಬಸವಣ್ಣ ಮಾಡ್ತೇನೆ ಅಂದ್ರೆ ಅಡ್ಮಳಗೆ ನಮ್ಮನೆ ಉದ್ಧಾರ ಮಾಡಿ ನಿಮ್ಮನೆ ಕೆಲಸ ಬೇಡ, ಇಬ್ರು ನಿಮ್ ಉಳ್ಕರಾಗ ಕೇಳು.
ನೀನೇ ಹೇಳ್ಬೇಡ, ನೀನೇ ಹೇಳ್ಬಿಡು. ನಾನು ಅಣ್ಣ ನಾನೇನು ಸಣ್ಣ ಕೇಳಲ್ಲ.
ವಿಡಿಯೋ ಮಾಡ್ಕೊ ಆಮೇಲೆ
ಹಾಂ ಹಾಂ ಹಾಂ
ಆಮೇಲೆ ವಾಯ್ಸ್ ಮಾಡ್ಕೊತೀರಾ?
ನೀ ಹೇಳ್ಬಿಡು, ನೀನು ಒಂದು ಮಾತಾಡಿ.
ಹಿಂದಕ್ಕೆ ಬರ್.
ಹಾಂ, ಅವ್ರು ಎಷ್ಟಾರ ಹೇಳ್ಕೊಂಡು ಮೆಂಡಳ ಮುಗ್ಬೋದು. ಹಾಂ ಹಾಂ
ಹಾಯ್ ಮಾಡೋಣ.
ಇಲ್ಲ ಕಣ, ಆತಾಯ್ತು ಹೊಲಕದು ಬೇಡ. ನಾನು ಫಸ್ಟು
ಕೇಳು, ಐವತ್ತು ಸಾವಿರ ಕೇಳೋದು ಬೇಡ ಅಂತ ನಾವ್ ಹೇಳಕ್ಕಿದ್ರೆ ನಿಮ್ಗೆ ಕೇಳಕ್ಕಿಲ್ವಾ?
ಹಿಂಗಂದೆ ಅನ್ನಕ್ಕಾಯ್ತದ, ಕೇಳಕ್ಕಾಯ್ತದ? ಹೋಗ್ ನಾನು ಹೇಳುವ
ಅಣ್ಣ ಯಾವೂರವ್ರು ನೀವು?
ರಂಜಣ್ಣ.
ಯಾವೂರವರು ನೀವು?
ನಾವು ಗೋಪ್ನಳ್ಳಿ, ಅವರು ಐಪ್ನಳ್ಳಿ,
ನಾವು ಐಪ್ನಳ್ಳಿಯರು.
ಐಪನಹಳ್ಳಿ. ನೀವು ಎಲ್ಲಿ ಬರೋದು ನಿಮ್ಮದು ಊರಣ್ಣ?
ಕೊಳೇಶ್ಪುರ ತಾಲೂಕು, ಹಳ್ಳಿಮೆಸೂರು ಹೋಬಳಿ, ಗೋಪ್ ಗೋಪ್ನಳ್ಳಿ ಗ್ರಾಮ.
ತಗೊಳಕ್ ಬಂದಿರೋದಾ?
ಹಾಂ, ತಗೊಳಕ್ ಬಂದಿದ್ದೀವಿ
ತಗೊಳಕ್ ಬಂದಿರೋದಾ? ಎಷ್ಟು ಜೊತೆ ತಗೊಳಕ್ ಬಂದಿದ್ರಣ್ಣ?
ನಾವು. ಐದು ಜೊತೆ ತಗೊಳಕ್ ಬಂದಿದ್ದೀವಿ.
ವ್ಯಾಪಾರ ಇನ್ನೂ ಒಂದು ಜೊತೆನೂ ಆಗಿಲ್ಲ.
ಈಗ ಒಂದ್ ಜೊತೆ ಫಸ್ಟ್ನು ವ್ಯಾಪಾರ ಆಯ್ತಾವೆ.
ಇವಾಗ ಆಯ್ತಾ?
ಹಾಂ,
ಎಷ್ಟು ಹೇಳ್ತಾರಣ್ಣ ವ್ಯಾಪಾರವ?
ಎಂಬತ್ತೈದು ಹೇಳ್ತಾವ್ರೆ, ನಾವು ಅರವತ್ತೈದು ಕೇಳ್ತಾ ಇದೀವಿ.
ಹಾಂ ಹಾಂ
ನೋಡೋಣ ಅಣ್ಣ, ಇಲ್ಲಿ ತಳ್ಳಳ್ಳಿ ಒಳಗಡೆ ನಡೀತೈತೆ, ಹೆಚ್ಚು ಕಡಿಮೆ ಆಯ್ತು ಆಯ್ತು.
ಹಾಂ ಅಲ್ಲಾಕಿದಾವಣ್ಣ ಅವು?
ಹಾಂ, ಅಲ್ಲಾಗಿಲ್ಲ ಅಣ್ಣ,
ಅಲ್ಲಾಕಿದಾವ?
ಅಲ್ಲಾಗಿಲ್ಲ ಅಲ್ಲಾಗಿಲ್ಲ, ಅಲ್ ಅಲ್
ಅಲ್ಲಾಗಿಲ್ಲ. ಆಲ್ಗಾರ ನೀವು ಹೋಗಿ ಕೆಲಸ ಮಾಡೋ ಚೆನ್ನಾಗಿ.
ಕೆಲಸ ಮಾಡಿದಾವ ಊಳಗೆ? ಸರಿ ಅಣ್ಣ.
ಆಯ್ತಣ್ಣ. ಹಾಂ.
ಸರ್ ನಮಸ್ತೆ.
ಸರ್ ನಮಸ್ತೆ
ಯಾವೂರವರು?
ಸರ್, ನಾವು ಕೇರ್ಪೇಟೆ ತಾಲೂಕು ಮಡವಿನಕೋಡಿಯವರು ಸರ್.
ಮಡಂಕೋಡಿಯಾ?
ಹಾಂ ಸರ್.
ಇವು ಅಲ್ಲಲ್ಲ ಹೆಂಗವೆ?
ಅಲ್ಲೂ ಹಾಲಲ್ಲೂ ಸರ್.
ವ್ಯಾಪಾರ ಏನು ಹೇಳ್ತಾಯಿದ್ದೀರಿ?
ಸರ್ ಎರಡು ಇಪ್ಪತ್ತು ಹೇಳ್ತದೆ
ಎರಡು ಇಪ್ಪತ್ತು ಹೇಳ್ತಿದ್ದೀರಾ? ನೀವು ಜ ನಿಮ್ಮ ಅಪ್ಪ ತಾತ ಮುತ್ತಾತನ ಕಾಲದಿಂದ ಓರಿ ಸಾಕ್ತಾಯಿದ್ದೀರಾ?
ಸರ್. ಇಲ್ಲ, ಮಾಮೂಲಿ ದನ ಕರುಗಳು ಸಾಕ್ತಿದ್ವು.
ಹಾಂ.
ಹಳ್ಳಿ ಕಾರು ಅಂದ್ಬಿಟ್ಟು ಈಗ ಒಂದು ಎರಡು ವರ್ಷದಿಂದ ಕಟ್ತಾ ಇದ್ವಿ.
ಹೇಮಗಿರಿಗೆ ಯಾವತ್ತು ಬಂದ್ರಿ?
ಹೇಮಗಿರಿಗೆ ನೆನ್ನೆ ಸಂಜೆ ಬಂದದ್ದು.
ವ್ಯಾಪಾರ ಹೆಂಗೆ ಜೋರಾ? ಪರವಾಗಿಲ್ವಾ?
ವ್ಯಾಪಾರ ಅಂಥದ್ದೇನು ಪರವಾಗಿಲ್ಲ ಸರ್, ಅಂಥದ್ದೇನು ಕಾಣಿಸ್ತಾ ಇಲ್ಲ.
ಹಾಂ,
ಗಿರಾಕಿಗಳು ಇನ್ನೂ ನಾಳೆ ನಾಡ್ದು ಬರ್ಬೋದು.
ನಾಳೆ ನಾಡ್ದು ಹೊರಗಡೆ ರಾಜ್ಯದಲ್ಲಿ ಯಾರು ಬರ್ತಾರೆ ಇಲ್ಲಿಗೆ?
ಇಲ್ಲಿಗೆ ಕಚ್ಚಿಯವ್ರು ಬರ್ತಾರೆ ಸರ್, ಹಾವೇರಿ ಆ ಕಡೆಯವರೆಲ್ಲ ಬರ್ತಾರೆ
ಹಾಂ. ಕೆಲಸ ಮಾಡಿದವ?
ಸರ್. ಕೆಲಸ ಇಲ್ಲ ಸರ್,
ಕೆಲಸ ಮಾಡಿಲ್ಲ. ಮಾಮೂಲಿ ಸೋಕಿಗೋಸ್ಕರ ಸಾಕೊಂಡಿವಿ.
ಸೋಕಿಗೋಸ್ಕರ ಸಾಕಿ.
ತಿಂಡಿ ಏನು ಕೊಡ್ತಿದ್ದೀರಿ?
ರವೆ ಬೂಸ, ಕಡಲೆ ಒಟ್ಟು, ಚಕ್ಕೆ ಬೂಸ, ಹಾಲು, ಮೊಟ್ಟೆ, ರವೆ ತುಪ್ಪ.
ಹಾಂ ಹಾಂ ಹಾಂ. ಸರಿ ಸರ್, ತಮ್ಮ ಹೆಸರು?
ಉಮೇಶ್ ಅಂತೇಳಿ sir.
ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
Nine seven three one six seven zero six zero two.
Nine seven three one six seven zero six zero two. ಸರಿ ಸರ್, ಓಕೆ. ಸರ್ ನಮಸ್ತೆ. ಯಾವೂರವರು?
ನಾವಿಲ್ಲಿ ಕಿಕ್ಕೇರಿ.
ಕಿಕ್ಕೇರಿಯರಾ? ಯಾವಾಗ ಬಂದ್ರಿ ಹೇಮಗಿರಿಗೆ?
ನಿನ್ನೆ.
ವ್ಯಾಪಾರ ಏನು ಹೇಳ್ತಿದ್ರಿ?
ವ್ಯಾಪಾರ ಒಂದು ತೊಂಬತ್ತೈದು ಹೇಳ್ತೀವಿ.
ಕೆಲಸ ಮಾಡಿದವ?
ಹಾಂ, ಕೆಲಸ ಮಾಡಿ.
ತಮ್ಮ ಹೆಸರು?
ನಮ್ಮ ಹೆಸರು ಪ್ರಸನ್ನ ಅಂತ.
ಕನ್ನಳ್ಳಿಯ ಹೇಮಗಿರಿ ಯಾವತ್ತು ಬಂದ್ರಿ? ವ್ಯಾಪಾರ ಆಗಿದಾವ? ಎಲ್ಲ ಕೊಟ್ರಾ? ಎಲ್ಲ ಮಲಗಿದಾರ ಗುರು? ಎಷ್ಟು ಸತಿ ಮಾರಾಕ್ತಾರಣ್ಣ? ಯಾವ ಯಾವ ಮಾರಾಕ್ತಾರಣ್ಣ? ಫ್ರಂಟು ಫ್ರಂಟ್ ಮಾರಾಕ್ತಾರ? ಏನು ಬೆಲೆಗೆ ವ್ಯಾಪಾರ ಮಾರಾಕ್ತಾರಣ್ಣ? ಬಣ್ಣ ಒಂಚೂರು ಪರಿಚಯ ಮಾಡ್ಕೊಂಡು ಹಂಗೆ ನಿಮ್ಮದು.
ಅಣ್ಣ ರಕ್ಷಿತ್ ಅಂತ, ಇಲ್ಲೇ ಅಣಚಕ್ನಹಳ್ಳಿ, ಗಂಗನಹಳ್ಳಿ ಹೂವು.
ತಮ್ಮ ಹೆಸರು? ಹಾಂ, ಯಾವ ಊರು? ನೀವೇನು ವರ್ಕ್ ಮಾಡ್ತಿರೋದು? ಓದ್ತಾ ಇದ್ದೀರಾ, ವರ್ಕ್ ಮಾಡ್ತಿರೋದು?
ಓದ್ತಾ ಇಲ್ಲ.
ಹಾಂ, ಆರಂಭ ಮಾಡ್ತಾ.
ಪಿ ಯು
ಪಿ ಯು ಸಿ ಇನ್ಕಂಪ್ಲೀಟಾ?
ಹಾಂ, ಪಿ ಯು ಸಿ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಆಗಿದಾ?
ಕಂಪ್ಲೀಟ್ ಆಗಿ ಇವಾಗ ಹಾಂ ಆರಂಭ ಎಲ್ಲ ಸೋಕಿ ಎರಡು ಮಾಡ್ತಾಯಿದ್ದೀವಿ.
ಆರಂಭ ಮಾಡ್ತಾಯಿದ್ದೀರಿ ಆರಂಭ ಮಾಡ್ತಾಯಿದ್ದೀರಾ ಮನೇಲಿ? ಹಾಂ ಹಾಂ. ಎಷ್ಟು ಕೊಟ್ರಣ್ಣ ಇವ?
ನಮ್ದೆಲ್ಲ ಕಾಯಿ ವ್ಯಾಪಾರ. ಹಾಂ, ಇವು ಎರಡು ಎಪ್ಪತ್ತು ಕೊಟ್ಟು.
ಎಷ್ಟು ಕೊಟ್ರಿವ? ಎರಡು ಎಪ್ಪತ್ತು ಕೊಟ್ರ. ಅಲ್ಲೆಲ್ಲ ಹೆಂಗವೆ?
ಅಲ್ಲೂ ಇವಾಗ ಬಿದ್ದೈತಿದು, ಅದು ಇನ್ನೂ ಬಿದ್ದ.
ಹಾಂ, ಯಾವ ಊರು ಕೊಟ್ರಣ್ಣ?
ಇವು ಇಲ್ಲೇ ಪಕ್ಕದೂರಲ್ಲಿ, ಮೈಸೂರಲ್ಲಿ.
ಮೈಸೂರವ್ರು ಕೊಟ್ರಾ? ನೆನ್ನೆ ಬಂದಡ್ಗೆ ಮರಕ್ಕೆ ಬಿಟ್ಟಿದ್ರಲ್ಲ,
ನಿನ್ನೆ ಸಾಯಂಕಾಲ ನೈಟು ವ್ಯಾಪಾರ.
ಮೆರವಣಿಗೆ ಮಾಡ್ಕೊಬಂದಿರಾ?
ಮೆರವಣಿಗೆ ಮಾಡ್ಬೇಕಾಯ್ತು, ಊರಲ್ಲೇನೋ ಪ್ರಾಬ್ಲಮ್ಮು ಸೂಕ್ತ ಅಂದ್ಬಿಟ್ಟು ಮಾಡಿ.
ಹಾಂ ಹಾಂ ಹಾಂ. ನೀವು ಪ್ರತಿ ವರ್ಷವೂ ಹಿಂಗೆ ಸ್ಯಾಮ್ ಪೆಂಡಲ್ ಹಾಕ್ಸ್ಕೊಂಡು ಮಾಡ್ತೀರಾ?
ಹಾಂ, ಪ್ರತಿ ವರ್ಷ ಮಾಡ್ತಾಯಿದ್ವಿ.
ಎಷ್ಟು ಜೊತೆ ಕಡಾಕ್ತೀರಣ್ಣ?
ಹೋದ ಸಲ ಒಂದು ನಾಲ್ಕು ಐದು ಜೊತೆ ತಕ್ಕಟಾಗಿದ್ದವು, ಈ ಸತಿ ಏಳು ಜೊತೆ ಬಂದು
ಹಾಂ, ನೀವೇನು ವ್ಯಾಪಾರಗಾರರ ಮಾಮೂಲಿ ಮಾಮೂಲಿ ಸೋಕಿಗೋಸ್ಕರ ಸಾಕದ?
ಸೋಕಿ ಬಂದಿರ್ತಾರೆ.
ಹಾಂ,
ಏನಿಲ್ಲ.
ಸರಿ ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳೋಣ ಹಂಗೆ.
Nine double eight zero eight double six four eight two.
Nine double eight zero eight double six four eight two. ಇನ್ನು ಎಷ್ಟು ಜೊತೆ ಇದಾವಣ್ಣ ಯಾ ಮಾರು?
ಇನ್ನು ಮೂರು ಜೊತೆ ಇದೆ.
ಇನ್ನು ಮೂರು ಜೊತೆ. ಸರಿ ಅಣ್ಣ, ಆಯಿತು. ತಮ್ಮ ಹೆಸರು ಗೌಡ್ರೆ?
ಲಿಂಗೇಗೌಡ ಅಂತ.
ಲಿಂಗೇಗೌಡ. ಯಾವ ಊರವರು?
ನಾವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ವಿರೂಪಾಕ್ಷಿಪುರ ಹೋಬಳಿ.
ಹಾಂ, ಎಷ್ಟು ಜೊತೆ ತಂದಿದ್ರಿ ಇಲ್ಲಿಗೆ ಹಾವೇರಿಗೆ, ಹೇಮಗಿರಿಗೆ?
ನಾವು ತಗೊಳ್ಳೋಕ್ಕೂ ಬಂದಿದ್ದೀವಿ, ಒಂದೇರು ತಗೊಂಡಿದ್ದೀವಿ.
ಹಾಂ, ಒಂದೇ ನಿಮ್ಮ ಈಗ ತೊಗೊಂಡ್ರಾ? ಇವರ ತೊಗೊಂಡಿದ್ದೀರಾ?
ಇವ್ರ ಹತ್ರನೇ ತಗೊಂಡು
ಹಾಂ, ಎಷ್ಟು ಏನು ಬೆಲೆಗೆ ತೊಗೊಂಡ್ರಿ ಅಣ್ಣ?
ಒಂದು ಎರಡು ಐವತ್ತಾದರು.
ಎರಡು ಐವತ್ತೆರಡು.
ಹಾಂ, ಇನ್ನೂ ಎಲ್ಲ ಆಗಲಿಲ್ಲ,
ಅಲ್ಲಲ್ಲ ಹೆಂಗಿದಾವಣ್ಣ? ಇನ್ನೂ ಅಲ್ಲಿ ಹಾಕಿಲ್ಲ. ಕೆಲಸ ಮಾಡಿದವ?
ಕೆಲಸ ಮಾಡೋರು.
ಕೆಲಸ ಮಾಡಿದವ. ತಮ್ಮ ಹೆಸರು ಗೌಡ್ರೆ?
ರಾಮೇಗೌಡ.
ಯಾವ ಊರವರು?
ನಾನು ಗಂಗನಳ್ಳಿ.
ಗೈನಹಳ್ಳಿ, ಗನ್ನಹಳ್ಳಿ,
ಗಂಗನಳ್ಳಿ ಗಂಗನಳ್ಳಿ ಹುಳ್ಳಿ ಗಂಗನಳ್ಳಿ, ಇಲ್ಲಿ ಹುಳ್ಳಿ ಗಂಗನಳ್ಳಿ, ಹುಳ್ಳಿ ಗಂಗನಳ್ಳಿ.
ಗಂಗನಹಳ್ಳಿಯಲ್ಲಿ.
ಹುಲ್ಲಿಗಂಗನಹಳ್ಳಿ ಅಂತ. ಕೇರ್ಪೇಟೆ ಹತ್ರ. ಕೇರ್ಪೇಟೆಗೆ ಎಷ್ಟು ಕಿಲೋಮೀಟ್ರ್ ಅಣ್ಣ?
ಎಂಟು.
ಎಂಟು ಕಿಲೋಮೀಟ್ರ್. ಪ್ರತಿ ವರ್ಷನೂ ಸಾಮಿಯಾನ ಹಾಕೊಂಡು ಪೆಂಡಲ್ ಹಾಕ್ಸಿ ಮೆರವಣಿಗೆ ಮಾಡಿಸ್ತೀರಾ?
ಮೆರವಣಿಗೆ ಮಾಡಲ್ಲ, ವರ್ಷ ವರ್ಷ ಮಾಡಿದ್ದು.
ಹಾಂ.
ಒಂದು ಎಡವಟ್ಟ ಬಟ್ಟಿ ಯಾವುದು.
ಹಾಂ ಹಾಂ.
ಎಲ್ಲೇ ಊರಲ್ಲಿ ಮನೆ ಯಾವುದೋ ಒಂದು ತೊಂದರೆ ಆಯ್ತಂತೆ, ಮಾಡಲಿಲ್ಲ.
ಹಾಂ ಹಾಂ. ಸರಿ.
ಏನು ಅಡ್ವಾನ್ಸ್ ಕೊಟ್ಟಿದ್ದು.
ಹಾಂ.
ಹಿಂಗೆ ಆಯ್ತಾ ಅಂತ ಮಾಡ್ದೋ.
ಎಷ್ಟು ಜೊತೆ ಹಾಕೋ ಬಂದಿದ್ದೀರಣ್ಣ?
ಏನಪ್ಪ?
ಎಷ್ಟು ಜೊತೆ ಹಾಕೋ ಬಂದಿದ್ರಿ?
ನಮ್ಮ ನಾಲ್ಕೈದು ಜೊತೆ ಆಗಿದೆ ಕೊಡ್ರೆ.
ಹಾಂ.
ಅಲ್ಲೇ ಏಕಾಯು.
ಏಕ ಎಷ್ಟು ಜೊತೆ ಮಾರಾಕಿದ್ರಿ?
ಈಗ ಎಲ್ಲ
ನಾಲ್ಕು ಜೊತೆ ಮಾರಿದ್ರಿ. ವ್ಯಾಪಾರ ಹೆಂಗೆ? ಹೊರಗಡೆ ರಾಜ್ಯದವ್ರು ಯಾರು ಬಂದಿದ್ರು?
ಓ, ವ್ಯಾಪಾರ ಅಷ್ಟೇ ಗೌಡ, ಅಷ್ಟೇ ಏನು ಕಿತ್ಕೊಂಡು ತಿನ್ನಂಗಿಲ್ಲ.
ಹಾಂ.
ವ್ಯಾಪಾರ ಬಂದೋ ಜಾತ್ರೆ ಬಂದೋ ಮಾಡು.
ಈ ವರ್ಷ ಏನು ಮಾರು.
ಅಷ್ಟಿಲ್ಲ.
ಹಾಂ, ಚುಂಚನಕಟ್ಟೆ ಚೆನ್ನಾಗಿ ನಡೀತು ಕೊಡ್ರಿ. ಹಾಂ. ನೀವು ಯಾವ್ರವ್ರು ಗೌಡ್ರೆ? ಯಾವ್ರವ್ರು?
ನಾವೆಲ್ಲರ
ಕುರ್ಬಳ್ಳಿಯವರ.
ವಿಡಿಯೋ ಮಾಡ್ತಾ ನಾವು.
ಅದನ್ನೇ ಹೇಳಿದೆ.
ವ್ಯಾಪಾರ ಮೂವತ್ತೆಂಟು ಕಣ.
ಮೂವತ್ತಾರು.
ಮೂವತ್ತೆಂಟು ಯಾರಣ್ಣ?
ಮೂವತ್ತಾರು ಅಲ್ವಣ್ಣ ಹೇಳಿದ್ದು?
ನಾನೇ ಕಣ ಹೇಳ್ದನು.
ಅಣ್ಣ ಇಲ್ಲಿ ಕುದು.
ಸರಿ ಬಿಡಪ್ಪ, ಆಯ್ತು.
ಯಾವಣ ವ್ಯಾಪಾರ ಇದಾರದು?
ಅಲ್ಲಿಂದ ನೋಡೋಣ. ನಾವು ಒಳಿಕೆ ಹೇಳಿ ಅಂದೆ.
ಹ್ಮ್ ಗಾಳಿಗೆ ಬದುಕು ಬಂದದಣ್ಣ ಹೇಳ್ತಿಲ್ಲ. ಇಷ್ಟು ಸಣ್ಣ ಮಳೆ ಕರು ಕುಡಿಕಿರ ಲೆಕ್ಕಾಚಾರ
ನಿಂತ್ಕೊಂಡು ನೋಡ್ಕೊಂಡು ಹೋಗೋದ್ಲ.
ಈಗ ಹೊರ್ಟೋಗ್ಬಿಡಿ ಈಗ ನೀವು.
ಎಲ್ಲ ಸುದ್ವಾಗ ನೋಡ್ಕೊ, ನಿಂತ್ಕೊಂಡು ನೋಡ್ಕೊಂಡು ಹೋಗೋಣ.
ಎಲ್ಲ ನೋಡ್ತಾರ ಒಕ್ಕಡಿಂದ.
ಅಣ್ಣ ಎಲ್ಲ ನಿಂತಾಗ ಅದ್ರಲ್ಲಿ ಏನಪ್ಪ ಅಂದ್ರೆ ಹೊಸಿ ಕಳ್ಕೊಂತದೆ, ಅದು ಶಿಸ್ತ ಕಾಣ್ತದೆ ಅಷ್ಟೇ.
ಹಿಂಗನು.
ಹಂಗ ನಂಗೆ
ಮಠ ಪಣ ಮಠ ಕುತ್ಕಣ.
ಕೆಳಿ ಕೂತೋಣ.
ಮಠ
ಕೆಳಿ ಕೂತೋಣ.
ಯೂಟ್ಯೂಬ್ನವರು ಅದೆಲ್ಲ
ಮೊಬೈಲ್ ಬಿಟ್ಬಿಡ್ತಾರ ಆಮೇಲೆ.
ಹೇಳಣ್ಣ ನೀನು ಒಂದು ಮಾತು, ಒಂದೇ ಒಂದು ಮಾತು ಒಳಗೆ ಕೇಳ್ಬೇಡ, ಒಳಗೆ ಕೇಳ್ಬೇಡ, ದುಡ್ಡು ಕೊಡಂಗೆ.
ಹೇಳ್ದಣ್ಣ. ಹಾ, ಇಲ್ಲ ಒಳಗಡೆ ಮತ್ತೆ
ಒಳಗೆ ಮಾತಾಡ್ಬೋದು, ಮಾತಾಡೋಣ.
ಅಣ್ಣ ಸರಿಯಾಗಿ ಮಾತಾಡಿ, ಒಳಗೆ ಮಾತಾಡಕ.
ನಾನೇ ವ್ಯಾಪಾರ ನಲವತ್ತೈದು ಕೊಟ್ರೆ ಐವತ್ತು ಕೊಟ್ರೆ ಅಂತ ಹೇಳಿ ವ್ಯಾಪಾರವಣ ನಾವು ತಗೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿರೋದು.
ಹೋಗ ಅವ್ರು ಯೂಟ್ಯೂಬ್ ಬರ್ಕಂತ ಹೋಗ.
ಹೇಳ್ತಾರೆ ಈಗ ಎಲ್ಲಾರ್ಗು ಇದು ಏನ್ ನಮ್ಗೇನ್ ಆಸೆ ಗೊತ್ತಾ, ಏನ್ ಅಣ್ಣ ಕೊಟ್ರೆ ಹಿಂಗ್ ತಗೋಬೋದು ಅವ್ರನ್ನೇ ಅನ್ನಿಸ್ತದೆ ಬಂದವ ಆಸೆ ತಾನೇ ಇರೋದು, ಬಡ್ಡಿ ಮಗಂದು ಏನ್ ಆಯ್ಸ ತಂದಿರ ಆಸೆ ತಂದಿರೋದು ಕೇಳೋಣ. ಹೊಡ್ಕೋಗು, ನಾವು ಕೊಡಕ್ಕೆ ರೆಡಿ ಇವಿ, ಹೊಡ್ಕೋಗು ಹೊಡ್ಕೋಗು.
ಅಣ್ಣ ನೀನು ತಗೊಂಡೋಗಿ ಬದುಕೋರಿತಿ ಹೋಗೋ.
ಏನಂತ?
ಅವರು ಏನು ಇಲ್ಲ, ನಾನು ಹಿಂಗ್ ಹೊರ್ಕೊಂಡಿದ್ದೀನಿ ಅಂದೆ.
ಹಾ. ಅವರು
ಫೈನಲ್ ಹೊಡ್ಕೋಗೋಣ.
ಅಣ್ಣ, ಎಲ್ಲಣ್ಣ ನಾವು ಇಟ್ಕೊಳ್ಳೋಣ, ಎಲ್ಲಿ ಬರ್ತದಣ್ಣ?
ಮೂವತ್ತೆಂಟು ವ್ಯಾಪಾರ ಹೇಳ್ದೆ ಅಣ್ಣ.
ದನ ಬಾಳ್ತದಣ್ಣ.
ಬದುಕ್ ಇಸ್ಕತ್ತದೆ.
ದನ ಬಾಳ್ತದ. ಎಲ್ಲಿ ಬಾಳ್ತದ ಅಂದ್ರೆ ಇಲ್ಲೇ ಬಾಳ್ತದಪ್ಪ ಈ ಜಾತ್ರೆಲಿ.
ಎಲ್ಲಿ ಬಾಳ್ತದ?
ನಾನು ಹಿಂಗೆ ಹೇಳಿದೆ ಅಣ್ಣಂಗೆ, ಬ್ಯಾಡ ಅಣ್ಣ, ಒ- ನೀನು ವ- ವರ್ತಕ್ಕೆ ಹಿಂಗೆ ತಗೋಗೋಣ.
ಇವ್ರಿಗೆ ಗೌಡ್ರಿಂಗ್ ಅಂದ್ರ
ಹಾ.
ಇವ್ರು ಮಿತ್ ಮೀರವ್ರೆ.
ಮಿತ್ ಮೀರ್ ಕೇಳಿದ್ರಣ್ಣ.
ಬೇಡ, ಮಿಕ್ ಬೇಡ, ಸುಮ್ಮನೆ ಓನಾ.
ನೀನು.